ನಮ್ಮ ಸಮಸ್ಯೆಗೆ ನಮ್ಮ ಒಂದು ಏನಾದರೂ ಸಮಸ್ಯೆಗಳಿದ್ರೆ ದಿಲ್ಲಿಗೆ ಹೋದರೆ ಯಾವ ಮಾತಾಡ್ತಾರೆ ನಮಗೆ? 5-5 ದಿವಸ ನಮ್ಮನ್ನ ಅಲ್ಲೇ ದಿಲ್ಲಿಗೆ ಹೋದ್ರೆ 5-5 ದಿವಸ ನಮಗೆ ಮನೆ ಬಾಗಲ ಕಾಯಕತ್ತವ್ರು ಭಾಳ ಮಂದಿ. ಅದಕ್ಕೆ ನಮಗೇನೈತಲ್ಲ 28ರಾಗ ಒಂದು ಕೊಡ್ರಿ ನೀವು. ಈ ಹಿಂದೆ ನೀವು 10 ವರ್ಷ ಕೊಟ್ಟಿಲ್ಲ ನೀವು ಕುರುಬರಿಗೆ. ಇನ್ನು ವಿಜಯಶಂಕರ್ ಅವರು ಮೈಸೂರಿಗೆ MP ಇದ್ರೆ ಅವ್ರನ್ನ ತಪ್ಪಿಸಿ ಪ್ರತಾಪ್ ಸಿಂಹ ಏನು ಕೆಲಸ ಮಾಡ್ಯನಪ್ಪ? BJP ಏನ್ರ ಅವನು ಉತ್ತೂರದ ಅವನು BJPಗೆ ಏನ್ರ ಅವೇನ ಹೋರಾಟ ಮಾಡ್ಯಾನ? ಪತ್ರಕರ್ತವ್ರ ಪತ್ರಕರ್ತರು ಏನು ಕೆಲಸ ಕೊಡ್ಬೇಕು ಕೊಡ್ರಿ. ನಿಮ್ಮ ಕಡೆ ಏನು ದೊಡ್ಡ ದೊಡ್ಡ ನ್ಯಾಷನಲ್ ಲೆವೆಲ್ದೊಳಗೆ ಅವ್ರಿಗೆಲ್ಲ ಕೆಲಸ ಕೊಡ್ರಿ. ನಿಮ್ಮ ಕಡೆ ಅವ್ರನ್ನ ಇಟ್ಕೋರಿ, ಅವ್ರಿಗೆ ಪ್ರಚಾರಾರ್ಥವಾಗಿ ಅವ್ರಿಗೆ ಏನಾದರೂ ಒಂದು ಪೋಸ್ಟ್ ಕೊಡ್ರಿ. ಅವ್ರನ್ನ ತೊಗೊಂಬಂದಲ್ಲಿ MP ಮಾಡಿದ್ರಲ್ಲ ನೀವು, ಜನ ಓಟ್ ಹಾಕ್ತಾರಂತೇಳಿ. ಇವತ್ತು ಯಾಕೆ ವಿಜಯಶಂಕರ್ ಅವರು ನಮ್ಮ ಕುರುಬ ಕಮ್ಯುನಿಟಿದು ಒಬ್ಬರು MP ಇದ್ದಿದ್ದಿಲ್ಲ, ಒಂದೇ MP ಇತ್ತಲ್ಲಪ್ಪ. ಅವರೊಬ್ಬರು ಅವ್ರನ್ನೂ ಇವರು ಸಹಿಸ್ಕೊಳ್ಳಿಲ್ಲ. ಆಮೇಲೆ ಒಂದು ಹಾಸನಕ್ಕೆ ಕೊಡ್ತಾರೆ ಅವ್ರು, ದೇವೇಗೌಡರ ವಿರುದ್ಧ ಟಿಕೆಟ್ ಕೊಡ್ತಾರೆ ಅವ್ರಿಗೆ. ಅಂದ್ರೆ ಬಂದ್ರೆ ಬಂದ್ರೆ ಬಿದ್ದರು ಬಿಟ್ರೆ ಬಿಡ ಅಂತಂದೇಳಿ. ಲಾಸ್ಟ್ ಟೈಮ್ ಒಂದು ಟಿಕೆಟ್ ಕೊಟ್ಟಿಲ್ಲ ರೀ, ಇವತ್ತು ಈ ಸಲ ಒಂದು ಟಿಕೆಟ್ ಇಲ್ಲ. ಭಾಳ ವಜ್ಜೋಕೈತಿ. ಇವತ್ತು ನಾವು ನಿರ್ಧಾರ ಮಾಡ್ತೇವೆ ಇಲ್ಲಿ ಅರುಣ್ ಅವರೇ, ಇಲ್ಲಿ ಕುಂತಂದವರೆಲ್ಲ ನಿರ್ಧಾರ ಮಾಡ್ಬೇಕು.
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಾಳೆ ಭಾರತೀಯ ಜನತಾ ಪಕ್ಷದ ಯಾವುದೇ ಒಬ್ಬ ಅಭ್ಯರ್ಥಿ ಹಳ್ಳಿ ಹಳ್ಳಿಗೆ ಬರಾಕ್ ಕುಂತ್ರೆ ಅವ್ರನ್ನ ಬಾಯ್ಕಾಟ್ ಮಾಡ್ಬೇಕು. ನೀವೆಲ್ಲ ಅವ್ರನ್ನ ಊರೊಳಗೆ ಬಿಟ್ಕೊಡ್ದು ಅವ್ರನ್ನೆಲ್ಲ ನೀವು ಎಲ್ಲ ಇಲ್ಲಿ ಅಲ್ಲಿ ಟಿಕೆಟ್ ಅನೌನ್ಸ್ಮೆಂಟ್ ಮಾಡಿದ್ರೆ ಗೌರವಾರ್ಥವಾಗಿ ಅವ್ರನ್ನ ಈಶ್ವರಪ್ಪನವ್ರ ಮಗನ ಅವ್ರನ್ನ ನಡ್ಕೊಂಡ್ರೆ ಇಡೀ ರಾಜ್ಯದಲ್ಲಿ ನಾಳೆ ಕೈ ಜೋಡಿಸೋಣ. ಇಲ್ಲ ಅಂತಂದ್ರೆ 28 ಕ್ಷೇತ್ರದಲ್ಲಿ ಅಲ್ಲಿ ಈಶ್ವರಪ್ಪ ಸಾಹೇಬ್ರಿಗೆ ಮಾತಾಡಿ, ಪ್ರತಿಯೊಂದು ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿ ಹಾಕಕ್ಕೆ ಒಂದು 100 ಓಟು ಬೀಳಿ, 10,000 ಓಟು ಬೀಳಿ, 1 ಲಕ್ಷ ಓಟು ಬೀಳಿ, ಒಂದು ಎಲ್ಲ 28 ಸಾಹೇಬರು ಇಡೀ ರಾಜ್ಯದ ಮೀಟಿಂಗ್ ಕರಿ ಅಂತೇಳಿ 28 ಲೋಕಸಭಾಕ್ಕೆ ಅಭ್ಯರ್ಥಿಗಳು ಹಾಕಕ್ಕೆ ಹೇಳ್ಬೇಕು. ನಾವು ಹೇಳ್ತೇವೆ. ಈಗಾಗಲೇ ಧಾರವಾಡ ನಮ್ಮದು ಫಿಕ್ಸ್ ಆಗಿದೆ, ಹಾವೇರಿನೂ ಫಿಕ್ಸ್ ಆಗಿದೆ. ಕಳ್ಳಿಮನಿಯವರು ಮಾಡ್ತಾರೆ, ಎದ್ದು ನಿಂತ್ರಮ್ಮ ಇವರು ಪಕ್ಷೇತರ ಅಭ್ಯರ್ಥಿಯಾಗಿ ಕೆಲಸ ಮಾಡ್ತಾರೆ. ಈಗ ಎಲ್ಲ ನಾಮಪತ್ರ ರೆಡಿ ಮಾಡ್ಕೊಂತಾರೆ. ಇನ್ನು ಬಾಗಲಕೋಟೆ, ಬೆಳಗಾವಿ, ಚಿಕ್ಕೋಡಿ, ಕಾರವಾರ, ಇನ್ನು ಆ ಕಡೆ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಕೋಲಾರ, ಆ ಕಡೆ ಮೈಸೂರು, ಆ ಕಡೆ ಹಾಸನ, ಮಂಡ್ಯ, ಆ ಕಡೆನೆಲ್ಲ ತಯಾರಾಗಬೇಕು. ಅಭಿಮಾನಿಗಳು ರಾಜ್ಯ ತುಂಬ ಅದನ್ನು ಬರೀ ಹೇಳ್ಕೊಂತ ಹೋದ್ರಲ್ಲ, ಅವರೆಲ್ಲ ಕಡೆ ನಾವು ಹಾಕಿದ್ರೆ ತಾವಾಗಲೇ ಮನೆ ಮಠ ಬರ್ತಾರೆ. ಅದಕ್ಕೆ ನಮ್ಮ ಒಂದು ಏನೈತಂದ್ರೆ ಸಾಮಾಜಿಕ ನ್ಯಾಯ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್.